Hi everyone, myself Aruna, Assistant Professor, Department of Economics. ಇವತ್ತು ನಾನು ನಮ್ಮ ಕಾಲೇಜಿನಲ್ಲಿ ಪ್ರತಿ ವಾರ ನಾನು ವಿದ್ಯಾರ್ಥಿಗಳಿಗಾಗಿ ನಡೆಸುವಂತಹ ಒಂದು C E T mock test ಅನ್ನು ನಿಮ್ಮ ಮುಂದೆನೂ ಕೂಡ ಕ್ವಶನ್ ಪೇಪರ್ ನಿಮಗೂ ಕೂಡ ಗೊತ್ತಾಗಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋರಿಗೆ ಅನುಕೂಲವಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ರತಿ ವಾರನೂ ಕೂಡ ಒಂದು ಏನು ನಾವು ಕ್ಲಾಸಸ್ ಅವ್ರಿಗೆ ಹಾಕಿರ್ತೀವಿ, ಅದರಲ್ಲಿ ತೆಗೆದಿರುವಂತಹ ಕ್ವಶನ್ಸ್ ಇದು. ಸೊ ಇಲ್ಲಿ ನಿಮ್ಗೇನಾದರೂ ರಾಂಗ್ ಅನ್ಸಿದ್ರು ಕೂಡ ನೀವು ಕಮೆಂಟ್ ಮಾಡ್ಬೋದು. The first question, writs ಹೊರಡಿಸುವ ಅಧಿಕಾರ ಈ ಕೆಳಗಿನ ಯಾರಿಗಿದೆ ಅಂತ ಹೇಳಿ ಅಂದಾಗ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್. ರಿಟ್ಸ್ ಹೊರಡಿಸುವಂಥ ಅಧಿಕಾರವನ್ನು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಎರಡಿಗೂ ಕೂಡ ಇದೆ, ಎರಡೂ ಕೂಡ ಹೊರಡಿಸ್ಬೋದು. ಸೆಕೆಂಡ್ ಕ್ವಶನ್, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಕೆಳಗಿನ ಯಾವ ಸಂಸ್ಥೆಯನ್ನು ಹೇಳಲಾಗುತ್ತೆ? ಇಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಸುಪ್ರೀಂ ಕೋರ್ಟ್ ಅನ್ನು ಕರೆಯಲಾಗುತ್ತೆ, ಆಪ್ಷನ್ ಬಿ. ಸೊ ಇಲ್ಲಿ ನಿಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಯಾಕೆಂದ್ರೆ ರಿಟ್ಸ್ ಹೊರಡಿಸ್ ಹೊರಡಿಸುವ ಅಧಿಕಾರ ಎರಡಕ್ಕೂ ಇದೆ ಅಂತಂದ್ಮೇಲೆ ಎರಡನ್ನೂ ಕಾಪಾಡುವ ಮೂಲಭೂತ ಹಕ್ಕುಗಳ ರಕ್ಷಕ ಅಂದ್ರೆ ಎರಡು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಎರಡೂ ಕೂಡ ಅನ್ಬೇಕು ಅಂತ ಹೇಳಿ ಅನ್ಸುತ್ತೆ. ಆದ್ರೆ ಯಾಕೆ ಅಂತಂದ್ರೆ ನಮ್ಮ ಸುಪ್ರೀಂ ಕೋರ್ಟ್ ಕೇವಲ ಮೂಲಭೂತ ಹಕ್ಕುಗಳಿಗಾಗಿ ಮಾತ್ರ ರಿಟ್ಸ್ ಅನ್ನ ಹೊರಡಿಸುತ್ತೆ. ಸೊ ಹಾಗಾಗಿ ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಬಂದಾಗ ಸುಪ್ರೀಂ ಕೋರ್ಟ್ ರೈಟ್ ಆನ್ಸರ್. ವ್ಯಕ್ತಿಯನ್ನು ಕಾನೂನು ಬಾಹಿರವಾಗಿ ಬಂಧಿಸಿದಾಗ ಆತನನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನ್ಯಾಯಾಲಯದ ಮುಂದೆ ಇರುವಂತೆ ಮಾಡಲು ಹೊರಡಿಸುವ ರಿಟ್ ಯಾವುದು ಅಂತಂದ್ರೆ ಆಪ್ಷನ್ ಎ ಹೆಬಿಯಸ್ ಕಾರ್ಪಸ್. ಕಾನೂನು ಬಾಹಿರವಾಗಿ ಸರ್ಕಾರದ ಹುದ್ದೆಯನ್ನು ಹೊಂದಿದ್ದರೆ ಅವರ ವಿರುದ್ಧ ಹೊರಡಿಸುವ ರಿಟ್ ಯಾವುದು ಅಂತಂದ್ರೆ ಕೋ ವಾರೆಂಟೋ. ಈ ಕೆಳಗಿನ ಯಾವುದು ಕೇವಲ ನ್ಯಾಯಾಲಯಕ್ಕೆ ಸಂಬಂಧಿಸಿದ ರಿಟ್ಗಳಾಗಿವೆ? ಅಂದ್ರೆ ಇದು ಕೇವಲ ನ್ಯಾಯಾಲಯ ಮತ್ತು ಒಂದು ನ್ಯಾಯಾಲಯ ಇನ್ನೊಂದು ನ್ಯಾಯಾಲಯಕ್ಕೆ ಹೊರಡಿಸುವಂತ ರಿಟ್ಗಳಾಗಿವೆ ಅಂತ ಅಂದಾಗ ಆಪ್ಷನ್ ಬಂದು ಆನ್ಸರ್ ಬಂದು ಸ ಆಪ್ಷನ್ ಬಿ ಸರ್ಶಿಯೋರರಿ ಮತ್ತು ಪ್ರೊಹಿಬಿಷನ್. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಸಂವಿಧಾನ ರಚನಾ ಸಭೆಯ ಹಂಗಾಮಿ ಸದಸ್ಯರು ಸಚ್ಚಿದಾನಂದ ಸಿನ್ಹಾ. ಎರಡನೇದು ಸಂವಿಧಾನ ರಚನಾ ಸಭೆಯ ಕಾಯಂ ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್. ಈ ಎರಡೂ ಹೇಳಿಕೆಗಳು ಸರಿಯಾಗಿರೋದ್ರಿಂದ ಆಪ್ಷನ್ ಎ ಹೇಳಿಕೆ ಒಂದು ಮತ್ತು ಎರಡು ಸರಿ. ನೆಕ್ಸ್ಟ್ ಕ್ವಶನ್ ಬಂದು ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು? Doctor B R Ambedkar. ಸಂವಿಧಾನ ರಚಿಸಲು ತೆಗೆದುಕೊಂಡ ಅವಧಿ ಅಂದರೆ ಆಪ್ಷನ್ ಎ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಭಾರತದಲ್ಲಿ ಎಂದು ಸಂವಿಧಾನ ದಿನಾಚರಣೆಯನ್ನು ಆಚರಿಸುತ್ತಾರೆ? ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರು ಎ. ಸೊ ನಿಮ್ಗೆಲ್ರಿಗೂ ಕೂಡ ಇಲ್ಲಿ ಕನ್ ಹೊಸದಾಗಿ ಬೇಸಿಕ್ ಆಗಿ ಓದಿರೋರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಯಾಕೆ ಅಂತಂದರೆ ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಹಾಗೆ ಜಾರಿಯಾಗಿದ್ದಲ್ವ. ಸೊ ಹಾಗಾಗಿ ಅವತ್ತು ನಾವೇನಾದರೂ ಸಂವಿಧಾನ ದಿನಾಚರಣೆ ಮಾಡ್ತೀವ ಅಂತಂದ್ರೆ ಇಲ್ಲ. ನಾವು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಂಗೀಕರಿಸ್ತೀವಿ. ಆ ಅಂಗೀಕರಿಸಿದ ಒಂದು ಉದ್ದೇಶಕ್ಕಾಗಿ ಆ ಒಂದು ದಿನವನ್ನು ನಾವು ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್, ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು? ಸಂವಿಧಾನ ರಚನಾ ಸಮಿತಿಯ ಸಭೆಯಲ್ಲಿ ಹಲವಾರು ಸಮಿತಿಗಳಿದ್ದವು, ಅದರಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿಯು ಕೂಡ ಒಂದು. ಅದರ ಅಧ್ಯಕ್ಷರು ಯಾರಾಗಿದ್ರು ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್, ಆಪ್ಷನ್ ಬಿ. ಅಲ್ಪಸಂಖ್ಯಾತ ಸಮಿತಿಯ ಉಪಾಧ್ಯಕ್ಷರು ಯಾರಾಗಿದ್ರು? ಆಕ್ಚುಲಿ ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕು. ಅಲ್ಪಸಂಖ್ಯಾತಿ ಅಲ್ಪಸಂಖ್ಯಾತ ಸಮಿತಿಯ ಅಧ್ಯಕ್ಷರು ಬಂದು ಸರ್ದಾರ್ ವಲ್ಲಭಾಯ್ ಪಟೇಲ್, ಉಪಾಧ್ಯಕ್ಷರು ಬಂದು ಎಚ್ ಸಿ ಮುಖರ್ಜಿ. ಸೊ ಇದು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಹನ್ನೊಂದನೇದು ಬಂದು ಅಲ್ಪಸಂಖ್ಯಾತ ಸಮಿತಿಯ ಉಪಾಧ್ಯಕ್ಷರು ಯಾರು ಅಂತಂದ್ರೆ ಎಚ್ ಸಿ ಮುಖರ್ಜಿ. ರಾಷ್ಟ್ರಪತಿ ಸಹಿಯಾಗದೆ ಯಾವುದೇ ಕಾಯ್ದೆ ಕಾನೂನು ಆಗಲು ಸಾಧ್ಯವಿಲ್ಲ, ಅದನ್ನು ತಿಳಿಸುವ ಹೇಳುವಂತ ವಿಧಿ ಯಾವುದು ಅಂತಂದ್ರೆ ಆಪ್ಷನ್ ಸಿ ವಿಧಿ ತ್ರಿಬಲ್ ಒನ್. ನೆಕ್ಸ್ಟ್ ಕ್ವಶನ್, ವಿಧಿ ಎಂಬತ್ತರ ಅನ್ವಯ ರಾಜ್ಯಸಭೆಗೆ ಹನ್ನೆರಡು ಜನ ನಾಮನಿರ್ದೇಶಕರನ್ನು ನೇಮಿಸುವ ಅಧಿಕಾರ ಯಾರಿಗಿದೆ? ಆಪ್ಷನ್ ಎ ರಾಷ್ಟ್ರಪತಿ. ನೆಕ್ಸ್ಟ್ ಕ್ವಶನ್, ಯಾವ ವಿಧಿಯು ಸುಗ್ರೀವಾಜ್ಞೆಯನ್ನು ವಿವರಿಸುತ್ತದೆ? ಆಪ್ಷನ್ ಎ ವಿಧಿ ಒನ್ ಟ್ವೆಂಟಿ ತ್ರೀ. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ನೂರ ಇಪ್ಪತ್ನಾಲ್ಕನೇ ವಿಧಿ ಅನ್ವಯ ರಾಷ್ಟ್ರಪತಿ ನೇಮಿಸುತ್ತಾರೆ. ಎರಡನೇದು ವಿಧಿ ಒನ್ ಫಾರ್ಟಿ ಏಟ್ ರ ಅನ್ವಯ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅನ್ನು ರಾಷ್ಟ್ರಪತಿಯವರು ನೇಮಿಸುತ್ತಾರೆ. ಸೊ ಎರಡೂ ಹೇಳಿಕೆಗಳು ಸರಿಯಾಗಿರೋದ್ರಿಂದ ಆಪ್ಷನ್ ಸಿ ಹೇಳಿಕೆ ಒಂದು ಮತ್ತು ಎರಡು ಸರಿ. ಎಪ್ಪತ್ತೆರಡನೇ ವಿಧಿ ಏನನ್ನು ಸೂಚಿಸುತ್ತದೆ? ಎಪ್ಪತ್ತೆರಡನೇ ವಿಧಿ ಕ್ಷಮಾದಾನವನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಕ್ವಶನ್, ವಿಧಿ ಮುನ್ನೂರ ಐವತ್ತೆರಡನೇ ವಿಧಿ ಕೆಳಗಿನ ಯಾವುದನ್ನು ಸೂಚಿಸುತ್ತದೆ ಅಂತಂದಾಗ ಆಪ್ಷನ್ ಎ ರಾಷ್ಟ್ರಪತಿಯ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ವಿಧಿ ಮುನ್ನೂರ ಐವತ್ತೆರಡನೇ ವಿಧಿ ಕೆಳಗಿನ ಯಾವುದನ್ನು ಸೂಚಿಸುತ್ತದೆ ಅಂತಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ವಿಧಿ ಮುನ್ನೂರ ಅರವತ್ತೆಂಟು ಏನನ್ನು ಸೂಚಿಸುತ್ತದೆ ಅಂತಂದ್ರೆ ಸಂವಿಧಾನದ ತಿದ್ದುಪಡಿಯ ಬಗ್ಗೆ. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದಲ್ಲಿ ಎಷ್ಟು ಬಗೆಯ ತಿದ್ದುಪಡಿಗಳಿವೆ? ಆಪ್ಷನ್ ಬಿ ಮೂರು. ವಿಶೇಷ ಬಹುಮತ ಏನನ್ನು ಸೂಚಿಸುತ್ತದೆ? ಆಪ್ಷನ್ ಬಿ ಸಂಸತ್ತಿನ ಟೂ ಬೈ ತ್ರೀ ಸದಸ್ಯ ಬಲ. ಮೂಲಭೂತ ಹಕ್ಕುಗಳಿಗೆ ಹಕ್ಕುಗಳ ತಿದ್ದುಪಡಿಗೆ ಯಾವ ಬಹುಮತ ಅಗತ್ಯ? ವಿಶೇಷ ಬಹುಮತ. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಸಂವಿಧಾನ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಯವರು ಕಡ್ಡಾಯವಾಗಿ ಒಪ್ಪಿಗೆ ನೀಡಲೇಬೇಕು. ಸಂವಿಧಾನ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಯವರು ವಿಟೋ ಪವರ್ ಮೂಲಕ ಕಾಯ್ದಿರಿಸಬಹುದು. ಸೊ ಇಲ್ಲಿ ಹೇಳಿಕೆ ಒಂದು ಮಾತ್ರ ಸರಿಯಾಗಿದ್ದು ಎರಡು ಹೇಳಿಕೆ ತಪ್ಪಾಗಿದೆ. ಸೊ ಹಾಗಾಗಿ ಆಪ್ಷನ್ ಬಂದು ಡಿ ಹೇಳಿಕೆ ಒಂದು ಸಾರಿ.
ಆನ್ಸರ್ ಬಂದು ಆಪ್ಷನ್ ಎ ಹೇಳಿಕೆ ಒಂದು ಸರಿ. ನೆಕ್ಸ್ಟ್ ಕ್ವಶನ್, ಗೋಲಕ್ನಾಥ್ ಮತ್ತು ಸ್ಟೇಟ್ ಆಫ್ ಪಂಜಾಬ್ ಯಾವುದಕ್ಕೆ ಸಂಬಂಧಿಸಿದೆ ಅಂತಂದ್ರೆ ಆಪ್ಷನ್ ಎ ಮೂಲಭೂತ ಹಕ್ಕುಗಳು. ತ್ರೀ ಸೆವೆಂಟಿ ಒನ್ ಜೆ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ತಂದುಕೊಟ್ಟ ತಿದ್ದುಪಡಿ ಕಾಯ್ದೆ ಆಪ್ಷನ್ ಎ ತೊಂಬತ್ತೆಂಟು. ಈ ಕೆಳಗಿನ ಯಾವ ಚುನಾವಣೆಗಳಲ್ಲಿ ನೋಟಾ ಚಲಾಯಿಸುವಂತಿಲ್ಲ? ಒಂದನೇದು ವಿಧಾನಸಭಾ ಚುನಾವಣೆ, ಸೆಕೆಂಡ್ ಒನ್ ಪಂಚಾಯಿತಿಗಳ ಚುನಾವಣೆ, ರಾಜ್ಯಸಭೆಯ ಚುನಾವಣೆ, ವಿಧಾನ ಪರಿಷತ್ ಚುನಾವಣೆ. ಇಲ್ಲಿ ಎಲ್ಲಿ ನೋಟಾ ಬಳಸುವಂತಿಲ್ಲ ಅಂತಂದ್ರೆ ರಾಜ್ಯಸಭೆಯ ಚುನಾವಣೆ ಮತ್ತು ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಾವು ನೋಟಾವನ್ನ ಬಳಸುವಂತಿಲ್ಲ. ಸೊ ಇಲ್ಲಿ ಆಪ್ಷನ್ ಸ್ವಲ್ಪ ತಪ್ಪಾಗಿದೆ, ಬಟ್ ನೀವು ತಿಳ್ಕೊಳ್ಳಿ ಇಲ್ಲಿ ಯಾವ ಎರಡಕ್ಕೆ ಬಳಸೋದಿಲ್ಲ ಅಂತಂದ್ರೆ ರಾಜ್ಯಸಭೆಯ ಚುನಾವಣೆ ಮತ್ತು ವಿಧಾನ ಪರಿಷತ್ ಚುನಾವಣೆ. ನೆಕ್ಸ್ಟ್ ಒನ್, ಅತಿ ಹೆಚ್ಚು ಬಾರಿ ರಾಷ್ಟ್ರಪತಿಯವರ ಆಳ್ವಿಕೆಗೆ ಒಳಪಟ್ಟ ರಾಜ್ಯ ಯಾವುದು ಅಂತಂದ್ರೆ ಮಣಿಪುರ. ಸೊ ಇಲ್ಲಿ ನೀವೆಲ್ಲರೂ ಕೂಡ ನಮಗೆ ಪಂಜಾಬ್ ಅಂತ ಹೇಳಿ ಹೇಳ್ಬೋದು. ಅದು ದೀರ್ಘಾವಧಿಯನ್ನು ಹೊಂದಿರುವಂಥದ್ದು, ಅತಿ ಹೆಚ್ಚು ದಿನಗಳು ರಾಷ್ಟ್ರಪತಿಯ ಆಳ್ವಿಕೆಯನ್ನು ಹೊಂದಿದ್ದು ಪಂಜಾಬ್. ಆದರೆ ಅತಿ ಹೆಚ್ಚು ಬಾರಿ ರಾಷ್ಟ್ರಪತಿ ಆಳ್ವಿಕೆಗೆ ಒಳಪಟ್ಟ ರಾಜ್ಯ ಯಾವುದು ಅಂತಂದ್ರೆ ಮಣಿಪುರ. ಕರ್ನಾಟಕದಲ್ಲಿ ಎಷ್ಟು ಬಾರಿ ರಾಷ್ಟ್ರಪತಿಯವರ ಆಳ್ವಿಕೆಗೆ ಒಳಪಟ್ಟಿದೆ? ಇಲ್ಲಿವರೆಗೂ ಕೂಡ ಆರು ಬಾರಿ ರಾಷ್ಟ್ರಪತಿಯವರ ಆಳ್ವಿಕೆ ಕರ್ನಾಟಕ ಒಳಪಟ್ಟಿದೆ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಸೊ ಪ್ರತಿ ವಾರ ನಿಮಗೆ ಬೇಕು ಅಂತಂದರೆ ನಾನು ಪ್ರತಿ ವಾರ ನಮ್ಮ ಕಾಲೇಜ್ನಲ್ಲಿ ಏನು ನಾನು ಕಂಡಕ್ಟ್ ಮಾಡ್ತೀನಿ, ಈ ಥರ ನಿಮಗೆ ಬೇಕು ಅನಾಲಿಸಿಸ್ ಬೇಕು ಅಂತಂದರೆ ಕ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿ ನನಗೆ ಗೊತ್ತಾಗುತ್ತೆ ನಿಮಗೆ. ಮತ್ತೆ ನಾನು ಈ ರೀತಿ ಅನಾಲಿಸಿಸ್ ಮಾಡುವ ಮೂಲಕ ಹೇಳ್ಕೊಡ್ತೀನಿ. ಈಗಾಗಲೇ ಎರಡು ಟೆಸ್ಟ್ ಇದೆ, ಸೊ ಅದನ್ನು ಕೂಡ ಕ್ಲಾಸ್ ಮಾಡಿ ಹಾಕ್ತೀನಿ. So thank you very much.